ಪರಿವಾರಕ್ಕೆ ಅವ್ರಿಗೆ ಎಂಟ್ರಿ ಮಾಡೋದಕ್ಕೆ ಈಸಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಟೈಮ್ಸ್ ಒಲಂಪಿಯಾಡ್ ಅಂತ ಒಂದು ಪರೀಕ್ಷೆನ ಕಳೆದ ಎರಡು ವರ್ಷದಿಂದ ಆಯೋಜನೆ ಮಾಡಿದ್ವಿ. ಇದು ಮೂರನೇ ವರ್ಷ ಆಗಿರುತ್ತೆ. ಸೊ ಏನಿದರ ಉದ್ದೇಶ ಏನು ಅಂದ್ರೆ, ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕು. ಪಿ ಯು ಸಿ ಓದೋದು ಈಗಿನ ಕಾಲದಲ್ಲಿ ನಿಮಗೂ ಗೊತ್ತಿರುತ್ತೆ ಎಷ್ಟು ಹಣ ಬಯಸುತ್ತೆ ಅಂತ. ಸೊ ಈ ಒಂದು ನಿಟ್ಟಿನಲ್ಲಿ ಟೈಮ್ಸ್ ಸಮೂಹ ಸಂಸ್ಥೆ ಒಂದು ದಿಟ್ಟವಾದ ನಿರ್ಧಾರ ತಗೊಂಡು ಆಯ್ದ ಮಕ್ಕಳುಗಳಿಗೆ, ಸೊ ಹತ್ತರಿಂದ ಹದಿನೈದು ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಐವತ್ತು ಪರ್ಸೆಂಟ್ ಸ್ಕಾಲರ್ಶಿಪ್ ಕೊಡಬೇಕು ಅನ್ನೋ ಕಾರಣಕ್ಕೆ ಈ ಒಂದು ಎಕ್ಸಾಮ್ನ ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಸೊ ಈ ಎಕ್ಸಾಮ್ಸು ಇದೇ ಮುಂಬರುವ ಭಾನುವಾರ, ಅಂದ್ರೆ ಹನ್ನೊಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರರ ಭಾನುವಾರ ಈ ಒಂದು ಎಕ್ಸಾಮ್ನ ನಾವು ಆರ್ಗನೈಸ್ ಮಾಡಿದ್ದೀವಿ. ಸರಿ, ಎಕ್ಸಾಮ್ಸ್ ಯಾರು ತಗೊಬಹುದು ಅಂದ್ರೆ, ಈಗ ಪ್ರತಿಷ್ಠಿತವಾಗಿ ಹತ್ತನೇ ಕ್ಲಾಸಲ್ಲಿ ವ್ಯಾಸಂಗ ಮಾಡ್ತಿರುವಂತ ವಿದ್ಯಾರ್ಥಿಗಳು ಸ್ಟೇಟ್ ಸಿಲೆಬಸ್ ಆಗಿರ್ಬೋದು, ಸಿ ಬಿ ಎಸ್ ಸಿ ಆಗಿರ್ಬೋದು ಅಥವಾ I C S C ಆಗಿರ್ಬೋದು. I G C S ನಮ್ಮಲ್ಲಿ ಇಲ್ಲ. ಸೊ ಆ ಕಾರಣಕ್ಕೆ C B S C, I C S C, state ಯಾವ ವಿದ್ಯಾರ್ಥಿಗಳು ಕೂಡ ಬೇಕಾದ್ರೆ ಈ ಎಕ್ಸಾಮ್ಸ್ಗೆ ಅರ್ಹತೆನ ಪಡ್ಕೋಬಹುದು. ಮೊದಲನೇದಾಗಿ ಈ ಒಂದು ಪಾಂಪ್ಲೆಟ್ ನಲ್ಲಿ ಅಥವಾ ಅದರಲ್ಲೇ ಸ್ಕ್ಯಾನರ್ ಇರುತ್ತೆ, ಆ ಸ್ಕ್ಯಾನ್ ಮಾಡಿದ್ರೆ ಸಾಕು, ಅವ್ರು ರಿಜಿಸ್ಟ್ರೇಷನ್ ಮಾಡ್ಕೊಬಹುದು. ಇಲ್ಲ ಸರ್, ನಾವು ಡೈರೆಕ್ಟ್ ಆಗಿ ಬರ್ತೀವಿ ಅಂದ್ರೆ ಡೈರೆಕ್ಟ್ ಆಗಿ ಭಾನುವಾರನೇ ಬಂದು ಅವರನ್ನು ನಮ್ಮ ನಮ್ಮ ಹತ್ರ ನೋಂದಣಿ ಮಾಡ್ಕೊಬಹುದು. ಸೊ ಇದರ ಒಂದು ಅನುಕೂಲ ಏನಾಗುತ್ತೆ ಅಂದ್ರೆ, ಮಕ್ಕಳಿಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಹೇಗಿರುತ್ತೆ, ಈ ಎಕ್ಸಾಮ್ಸ್ ನ ಮೊದಲನೇ ಮಾನದಂಡ ಆಗ್ಲೇ ಹೇಳಿದೆ, ಹತ್ತನೇ ಕ್ಲಾಸ್ ನ ವಿದ್ಯಾರ್ಥಿಗಳಾಗಿರ್ಬೋದು, ಕನ್ನಡ ಮೀಡಿಯಂ ಆದ್ರೂ ಆಗಿರ್ಬೋದು, ಇಂಗ್ಲಿಷ್ ಮೀಡಿಯಂ ಆಗಿರ್ಬೋದು. ಇಲ್ಲಿ ಅರವತ್ತು ಅಂಕಗಳ ಪ್ರಶ್ನೆ ಇರುತ್ತೆ, ಎಲ್ಲ ಮಲ್ಟಿಪಲ್ ಚಾಯ್ಸ್ ಗಳಾಗಿರುತ್ತೆ. ಅರವತ್ತು ಅಂಕಗಳು ಎರಡು ಕನ್ನಡ ಮಾಧ್ಯಮದಲ್ಲಿ ಇರುತ್ತೆ, ಇಂಗ್ಲಿಷ್ ಮಾಧ್ಯಮದಲ್ಲಿ ಇರುತ್ತೆ. ಸೊ ಅದರಲ್ಲಿ ಸೊ ಸೈನ್ಸು ಮೂವತ್ತು ಮಾರ್ಕಿಗೆ ಇರುತ್ತೆ, ಮ್ಯಾಥ್ಸ್ ಇಪ್ಪತ್ತು ಮಾರ್ಕಿಗೆ ಇರುತ್ತೆ, ಇಂಗ್ಲಿಷು ಹತ್ತು ಮಾರ್ಕಿಗೆ ಇರುತ್ತೆ. ಇಂಗ್ಲಿಷ್ ನಲ್ಲಿ ಹತ್ತು <clears throat> ಐದು ಎಂ ಸಿ ಕ್ಯೂಸ್ ಇರುತ್ತೆ, ಒಂದು ಐದು ಮಾರ್ಕಿನ ಡಿಸ್ಕ್ರಿಪ್ಟಿವ್ ಆಗಿ ಬರಿಬೇಕಾಗಿರುತ್ತೆ. ಸೊ ಸೈನ್ಸ್ ಮೂವತ್ತರಲ್ಲಿ ಫಿಸಿಕ್ಸ್ ಹತ್ತು, ಕೆಮಿಸ್ಟ್ರಿ ಹತ್ತು, ಬಯಾಲಜಿ ಹತ್ತು, ಈ ತರ ಮೂವತ್ತು ಮಾರ್ಕ್ ವಿಂಗಡಣೆ ಮಾಡ್ಕೊಂಡಿದೀವಿ. ಮ್ಯಾಥ್ಸ್ ಇಪ್ಪತ್ತು ಮಾರ್ಕಿಗೆ, ಇಂಗ್ಲಿಷು ಹತ್ತು ಮಾರ್ಕ್, ಟೋಟಲ್ ಅರವತ್ತು ಮಾರ್ಕಿನ ಎಕ್ಸಾಮಿನೇಷನ್ಸ್ ಎಲ್ಲದೂ ಕೂಡ ಟಿಕ್ ಮಾಡುವಂತದ್ದೇ. ಓ ಎಂ ಆರ್ ಶೀಟ್ ನಲ್ಲಿ ಎಕ್ಸಾಮಿನೇಷನ್ಸ್ ಆನ್ಸರ್ ಅವರು ಎಂಟ್ರಿ ಮಾಡಬೇಕಾಗುತ್ತೆ. ಒಂದು ಗಂಟೆಯ ಕಾಲಾವಕಾಶ ಇರುತ್ತೆ. ಇದರಲ್ಲಿ ಎರಡು ನಾವು ಸಮಯನ ನಿಗದಿಪಡಿಸಿದ್ರೆ, ಹೋದ ವರ್ಷನೂ ಕೂಡ ತುಂಬಾ ಹೆಚ್ಚು ಜನ, ಸರಿಸುಮಾರು ಐನೂರಕ್ಕಿಂತ ಹೆಚ್ಚು ಮಕ್ಕಳು ಭಾಗವಹಿಸಿದ್ರು. ಆ ಕಾರಣಕ್ಕೋಸ್ಕರ ಎರಡು ಭಾಗವಾಗಿ ಮಾಡ್ಕೊಂಡಿದ್ವಿ. ಸೊ ಮೊದಲನೇ ಟೈಮಿಂಗು.